ரு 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 ருணோ பந்தோடத்துவே உடணோோ பந்தக தோடீத்துவா தோடது மாத உடம பிராரம்போட ஜீவிய ஜீவ ಪ್ರಾರಂಭ ನೋಡಿದ ಹೆಚ್ಚಂಗ ಆಗತದ ಜೀವ ಯಾವ ಕುದುರೆ ಮೇಲೆ ಮೆರವಣಿಗೆ ಏ ಕುದರಿ ಹೆಸರ ಕೇಳಾವ ನಾ ಕೇಳಿರೋಲ್ಗೆ ಹೇಳಾವ ಏ ಅಗಸಿ ಬಾಗಿಲದಾಗ ಗೆಲ್ಲದಾಗ ಕುವುಸ ಬೇಡ ಕಳಬಾರೆ ಅವಕುಂತಾವಿಗೆ ಗ ಗ ಗ ಗ ಏನನ ಕೇಳು ತಂಗಡಿ ಬಾಬೂಗೆ ಬರಬ್ಯಾಡೋ ಚೆನ್ನೈದ ರಾಗ ಬಾಂದರ ಚಂದ ಇಲ್ವ ನೀನಗ ಕೇಳೋ ನೀನಗ ಆ ನೇಮಂಗ ಕಲತಾಡ ಔರ ಹೋಗ್ಯಾರ ಹೊಟ್ಟೆ ತಕ್ಕಾಗ ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ ಬರುವಾದ ಗುರು ಮಾಡಿ ಒಳಗ ಭಕ್ತಿಲೆ ಭಕ್ತಿ ಮೆಚ್ಚ ತಾನೆ ತರುಳ ಸಣ್ಣ ಬಾಳಾಗ

ಯಾರ ಹಿರಿಯಾರ ಒಬ್ಬರ ಒಂದು ಪ್ರಶ್ನೆ ಕೇಳ್ಯಾರೀ ವರದಿಗಾರರ ಹೇಳಿ ಏನು ಪ್ರಶ್ನೆ ಕೇಳ್ಯಾರಂದ್ರೆ ಆ ಅದಕ್ಕೆ ಪಕ್ಕ ನನಗ ತಿಳಿದಿಲ್ಲದರ ಸ್ಟೇಜ್ ಮ್ಯಾಗ ಬಂದು ಹೇಳಿದ್ರೆ ಭಾಳ ಬೆಟ್ರ ಆಗ್ತದ ರೀ ಯಾಕಂದ್ರೆ ಜರನ ನೀವು ಕೇಳುದೇನ ಜರನ ಒಳಗ ಮಲು ಇಟ್ಟು ಕೇಳಕೈತಾರು ಕೃಷ್ಣನ ತಾಯಿ ತಂದೆ ಯಾರು ಅದ್ ಕೇಳ್ತೀರೋ ಏನ ಕೃಷ್ಣನ ಶ್ರೀ ಕೃಷ್ಣನ ಅವನ ಅವು ಅಪ್ಪನ ಮಗ ಯಾರ ಕೇಳ್ತಾರೋ ಏನು ಅದಿನ ಪಕ್ಕ ನನಗೆ ತಿಳಿದಿಲ್ಲ ಜರ ಸ್ಟೇಜ್ ಮ್ಯಾಗ್ ಇದನ್ನ ಹೇಳ್ರಿ ಅಂದ್ರೆ ಹೇಳಕ್ ನಮಗೊಂದು ಹಾದಿ ಆಗ್ತೈತಿ ತಿಳಿದಿಲ್ರಿ ಜರ ಬರೀ ಒಂದ್ ಜರ ಈ ಕಡೆ ಮುಂದಕ್ಕೆ ಯಾರ್ದಿರಿ ವರದಿಗಾರ ಹಾ ಎಲ್ಲ ಅದೇ ರೀತಿಯಾಗಿ ಎಲ್ಲಪ್ಪಣ್ಣ ಅವರು ಯಾರ ಅವನ ಅಪ್ಪನ ಮಗ ಮಾತ್ ಹೆಂಗಿಟ್ಟಾರ ನೋಡ್ರಿ ಅವ್ರ ಹಿರಿಯರು ಬಹಳ ಶೇಣಿ ಅದ್ರು ಕೃಷ್ಣ ಯಾರ ಅವನ ಅಪ್ಪನ ಮಗ ಇದು ಹೆಂಗಾಗ್ತದಪ್ಪ ಆಗ್ತದಪ್ಪ ಅಂದ್ರ ರಾಜೀವ್ ಗಾಂಧಿ ಸಾಹಿಖ್ಯತ ಮೊದಲ ದೇಶ ಯಾರ ಆಳ್ತಿದ್ರ ಕೇಳಿದಂಗ ಆಗ್ತದ ರೀ ಯಾವಾರ ರಾಜೀವ್ ಗಾಂಧಿ ಸಾಯಿಖ್ಯತ ಮೊದಲ ಮತ್ತ ರಾಜೀವ್ ಗಾಂಧಿನ ಆಳ್ತಿದ್ದಿಲ್ರಿ ಹಂಗ ಕೃಷ್ಣ ಯಾರ ಅವ ಅಪ್ಪನ ಮಗ ಕೃಷ್ಣ ಯಾರವ್ ಅಪ್ಪನ ಮಗ ಅಂತ ಕೇಳಿರಿ ನೀವು ಕೃಷ್ಣ ಅವ್ರ ಅವ್ ಅಪ್ಪನ ಮಗ ಆಗ್ತಾನವ ಯಾರವ್ ಅಪ್ಪನ ಮಗ ಅಂತ ನೀವು ಕೇಳಿರಿ ಅವ್ರವ ಅಪ್ಪನ ಮಗ ಅವ ಆಗತಾನ ನಾಂದಲಿ ಲೇಖಿ ಐತಿ ಅಲ್ಲತ್ತೀರಿ ಬಾಂದ್ ಅಂತ ಅಲ್ಲಂದ್ರೆ ಅಂದ್ರೆ ಹೇಳುದ ಆಟ ಒಳಗ್ ಪ್ರಶ್ನೆ ಕೂತಾರ ಇತ್ತಂದ್ರ ಹೇಳುದ್ರಿ ಜರ ಬಾಂದ್ ಹೇಳಿದ್ರೆ ಪಾಡ್ ಆಗ್ತದ್ರಿ ಹಿರಿಯಾರೇತಾರ ಬರ್ಲಿಕ್ಕಂದ್ರ ಐದನೂರ ಒಂದ್ ರೂಪಾಯಿ ಕ್ವಾಟ ಆಗ್ರಿ ಹ್ಞೂ ಅದಕ್ಕೆ ಐದನೂರ ಐತ್ರಿ ಹಂಗ ಇಲ್ರಿ ಅದು मौला नबी सब निना केळतार ए बेची हेळो जळ जळ निवा हाक ब्याळो मांड माळा जीव गंडवंत हेळा सुळ सुळ लागे ಕ್ಯಾಲಿ ಹಿಡಿದಾರ ನೋಡ್ರಿ ಒಟ್ಟು ಅಧ್ಯಾತ್ಮಿಕ ಅದಕ್ಕೆ ನಾವು ಅಧ್ಯಾತ್ಮಿಕ ಹುಡುಗಿ ಋಣದೋಳು ಬಂದ ಹೋಡಗ ಹೊಡಿತು ಹುಡುಗಿ ಋಣದೋಳು ಬಂದ ಹೋದ ಹುಡಗಿ ಋಣದೋಳು ಬಂದ ಹುಡಗ ತೋ ಮುಡಗೇ ಋಣದೋಳು ಬಂದ ಹೊಡಗಾ ದೊಡ್ಯೋ ರೊನಾ ಋಣದೋಳು ಬಂದ ದೊಡದ ಮಡತೋ ಹುಡುಗೇ ಋಣದೋಳು ಬಂದ ಮುಡಗೇ ರೊನೋ ಋಣ ದುಡದು

ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು ಹುಡುಗಿ ಋಣದಾಗ ದುಡದ ನಾವು ಹುಡುಗನ ಋಣದಾಗ ಇಕ್ಕಿ ದುಡದಿಲ್ಲ ಹುಡುಗಿ ಋಣದಾಗ ಹುಡುಗ ದುಡಿತೈತಿ ಅಂದ್ರೆ ದೊಡ್ಡವ್ರ ಯಾರಾದರೂ ಹುಡುಗಿನ ಹುಡುಗ ಹೆಂಗ ಆಗ್ತದ್ರಿ ಹುಡುಗ ಈ ಋಣದಾಗ ಮತ್ತ ಬಹಳ ತತ್ವದ ಮಾತು ಹೇಳಿದ್ರಿ ನಮ್ ಹೇಳಿ ಕಾಲ ಮರಣ ತಾತ್ಕಾಲಿಕ ಮರಣ ಬ್ಯಾರೇ ಅತ್ರಿ ಮತ್ತ ದುರ್ಮರಣ ಇವು ಹೆಂಗ ಬಾಲ್ಯ ಅವ್ವ ನಮ್ಮ ಉಪಾವಸ್ತಿ ಹಿಂಗೆ ಅದಾವಲ್ಲ ಹಿಂಗ ಮೂರು ನಮನಿ ಸಾವದ ಮನಷ್ಯಾಗ ಅಂತ ಹೇಳಿದ್ರು ಅವ್ರು ದುರ್ಮರಣ ಆಗತ್ತದ ಆಗ್ತೈತಿ ಆಮೇಲೆ ಯಾವ್ದರ ಒಂದು ವಯಸ್ಸಾದ ಮೇಲೆ ತ ಆಗ್ತೈತಿ ಇದೆಲ್ಲ ಒಪ್ಕೊಳ್ಳುಣ್ರಿ ಏನು ಹೊಟ್ಯಾಗಿರ್ತನ ಸತ್ತು ಬರ್ತಲ್ಲ ಇವುಕ್ ಯಾವ ಮರಣ ಅನ್ನ ಬೇಕು ಹೇಳ್ತಾನೆ ಅದ ಇಲ್ರಿ ಇವೆಲ್ಲ ಹೊರಗೆ ಬಂದ್ಮೇಲೆ ತ ಮಾಡಿರೋ ಕರ್ಮ ಕರ್ಮ ಕಟ್ಟಕೊತೈತಿ ಇವು ಸಾಯ್ತಾವು ಹೊಟ್ಟೆ ಆಗಿರ್ತ ಈ ಜಗಾನ ಹೆಂಗೈತಿ ಅನ್ನೋದು ನೋಡಿರಂಗಿಲ್ಲ ಕೂಸ ಇಲ್ಲ ಇಲ್ಲಿ ತಾಯಿ ಹೊಟ್ಟೆ ಅಂದ ಹೊರಗೆ ಬರುತ್ತಡ ಇಲ್ಲದನ ಇಲ್ಲದ ಅದ ಒಳಗ ಅದ ಯಾಕೆ ಸಾಯ್ತಿ ಅದರ ಸಂಬಂಧ ಆದ್ ಯಾವ ಮರಣ ಅದ್ ಯಾವ ಮರಣ ಯಾವ ಮರಣ ಯಾವ ಗಾಳಿ ಬಿಡಿತದ ಅದಕ್ ಒಳಗ ಸಾಯ್ಬೇಕಾದ್ರ ಸುಮ್ಮ ಇರಂಗಿಲ್ಲ ಅದ ಸಾಯೋದು ಬಿ ಅದಕ್ಕೆ ಹೇಳತೇರಿಪ್ಪ ಏನತ್ತ ಎಲ್ಲಾ ಪರಮಾತ್ಮ ಮಾಡ್ತಾನು ಸಾವು ಕೇಳ ಮನುಷ್ಯರಿಗೆ ಅಟ್ಟೈತಿ ಐತಿ ಪರಮಾತ್ಮ ದೇವ್ರಿಗೆ ಇಲ್ಲ ಹೇಳಲ್ಲ ಹುಟ್ಟಿಲ್ಲ ಸತ್ತಿಲ್ಲ ಜನನಿಲ್ಲ ಮರ್ಯಾರೇರಿ ಸಾವಿಲ್ಲ ಅಂತ ನೀವ್ ಹೇಳ್ತಿರಿ ದುರ್ಮರಣ ನೋಡ್ರಿ ಡೈರೆಕ್ಟ್ ತನಗ ಸೊಕ್ಕ ಸಾವು ಬಂದ ಸತ್ತಿದ್ರ ಅದು ಬೇರೆ ಒಬ್ಬರು ಕೈಯಾಗ ಹೊಡಸ್ಕೊಂಡ ಸತ್ರ ಅದು ದುರ್ಮರಣ ಅದು ಮಾನವ್ರಿಗೆ ಎಟ್ಟ ಬರ್ತದೆ ಅಂತ ಹೇಳಿ ನಮ್ಮ ಬಾಗಪ ಕಕ್ಕ ಆದ್ರೆ ಆದ್ರ ಕೃಷ್ಣ ಪರಮಾತ್ಮ ಯಾವ ಪಾಪ ಮಾಡಿದ್ದ ಏನ್ ಮಾಡಿದ್ದ ಬರೀ ಒಂದ್ ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಬಾಣ ಹೊಡಸ್ಕೊಂಡು ಸಾಯ್ಬೇಕಾದ್ರ ಯಾವಾಗ ಬ್ಯಾಟಿ ಆಡ್ಲಕ್ ಹೋಗಿದ್ದೊಬ್ಬ ಬ್ಯಾಡ ಕೃಷ್ಣ ಪರಮಾತ್ಮ ದ್ವಾಪಾರ ಯುಗದ ಅಂತ್ಯ ಬಂದಿತ್ತು ಏನ್ ಮಾಡಿದ್ದ ಒಂದ ಗಿಡದ ಕೆಳಗೆ ಉದ್ದ ಕಾಲ ಮಾಡಿ ಮನೆಗಿದ್ದ ಕಾಲಾಗಿನ ಪದ್ಮ ಹೊಳಿತಿತ್ತು ಚಿಗರಿ ಕಿವಿ ನೋಡಿದಂಗ ಆಗ್ತಿತ್ತು ಪದ್ಮ ಗಿಡದ ಮರಿಗಿ ನಿತ್ತ ನೋಡಿದ ಬೇಡ ಹಾ ಇಲ್ಲಿ ಯಾವ್ದೋ ಬೇಟೆ ಸಿಕ್ತು ಪಕ್ಕ ಪ್ರಾಣಿನ ಐತಿ ಅಂದ ಚಿಗರಿನ ಐತಿ ತಿಳ್ಕೊಂಡ ತನ್ನ ಕೈ ಒಳಗಿರುವಂತ ಬಾಣ ಗಿಡದ ಮರಿಗಿ ನಿತ್ತ ಬಿಟ್ಟ ಬಿಟ್ಟ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟಿತು ಜಾಗದ ಮೇಲೆ ಜಾಗಾದ ಮೇಲೆ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ಇದು ದುರ್ಮರಣ ಆತಿಲ್ಲ ಇದು ಮತ್ತ ಒಬ್ಬ ಕೈಯ ಬಡಿಸಿಕೊಂಡ ನೀ ಸೈತಿ ಅಂದ್ರೆ ದೇವರಂತ ದೇವ್ರಿಗೆ ಪಾಪ ಬೆನ್ನ ಬಿಟ್ಟಿಲ್ರಿ ನಾವು ನೀವು ಯಾವ ಗಿಡ ತಪ್ಪಲ ಅವಂಗೂ ಮರಣ ಬಿಟ್ಟಿಲ್ಲ ಅವಂಗೂ ಬಿಟ್ಟಿಲ್ರಿ ನಮ್ಮ ಬಾಗಪ್ಪ ಜಾಗೂ ಬಿಟ್ಟೇ ಇಲ್ರಿ ಇದು ಬೇರೆ ಬೇಡ ಅಯ್ಯೋ ಯಾವುದಾದರೂ ಇದು ಹೆಂಗ ಜನ್ಮ ಹಾ ಐತಿ ಅಲ್ಲೇ ಐತಿ ಏನು ಪ್ರಶ್ನೆ ಐತಿ ಉತ್ತರ ಅಲ್ಲೇ ಐತಿ ಹೆಂಗ ಜನ್ಮ ಮ நேங்க மது ஒத்து வந்த நோட் மரண சைத்து சங்காட்டக்கரணி சங்காட்ட நான் அவ்ரிக மரணி ಅಂತ ಕೃಷ್ಣಪ್ಪ ಹತ್ತು ಅವತಾರ ಆಗ್ಯಾವ ನಿಮ್ಮ ಹತ್ತು ಅವತಾರ ಆಗ್ಬೇಕಾದ್ರೆ ಏನ್ ಡೈರೆಕ್ಟ್ ಅವತಾರ ತಾಳಿರಿ ನೀವೇ ಇಲ್ಲ ಸತ್ತ ಸತ್ತು ಹುಟ್ಟೇರಿ ಹತ್ತು ಸಲ ಶ್ರಾಪಾಗಿ ಆಗಿ ವರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧ ಅವತಾರ ಅವತಾರ ಅವರಶುರಾಮ ಅವತಾರ ರಾಮನ ಅವತಾರ ಇವೆಲ್ಲ ಅವತಾರ ಆಗ್ಬೇಕಾದ್ರೆ ಸತ್ತ ಸತ್ತ ಹುಟ್ಟಿದ ಬಳಕ ಆಗ್ಯದ ಸತ್ತ ಸತ್ತ ಹುಟ್ಟ ಆಗಂಗಿಲ್ಲ ದೇವ್ರಗಳು ಸತ್ತ ಸತ್ತ ಹುಟ್ಟ್ಯಾವ ಅದಕ್ಕೆ ಸಾವೈತಿ ಸಾವೈತಿ ನಿಮಗ ದೇವ್ರಿಗೆ ಯಾವ್ದ್ರ ಬೆನ್ನ ಬಿಟ್ಟಿಲ್ಲ ಕರೆಯುತ್ತೆ ಅಗ್ಗದಿ ಅಕ್ಕಂಡ ಅದ್ವೈತ ಯಾವ್ದನ್ನ ಅದನ್ನ ಹೇಳ್ರಿ ಈಗ ಜೀವ ಗಂಡ ಜಲ ಸಂಶಯ ಬರ್ತದೀಪ ಜೀವ ಅಂದ್ರ ಗಂಡ ಗಂಡ ಒಟ್ಟು ಅವನ್ ಲೆಕ್ಕ ನಮ್ಮ ಭಾಗಪ್ಪ ಕಣ್ ಲೆಕ್ಕ ಜೀವ ಗಂಡ ಇದು ನನ್ನ ಶರೀರ ಒಳಗಿರುವುದು ಜೀವಾತ್ಮನ ಕಕ್ಕನ ಶರೀರ ಒಳಗಿರುವುದು ಜೀವಾತ್ಮನ ಎರಡು ಜೀವಾತ್ಮ ಜೀವ ಒಂದಾಯ್ತಿಲ್ಲ ಎರಡು ಜೀವ ಅಂದ್ರೆ ಗಂಡ ನಿಮ್ಮ ಶರೀರ ಒಳಗಿರುವುದು ಗಂಡ ನನ್ನ ಶರೀರ ಒಳಗಿರುದು ಗಂಡು ಗಂಡ ಮತ್ತೆ ಇವತ್ತು ಅಡುಗೆ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದ್ರಿಂದ ಹೊತ್ತು ಜೀವ ಗಂಡ ನಿನ್ನಲ್ಲಿ ಜೀವ ಗಂಡ ಎರಡು ಜೀವಾತ್ಮಗಳು ಗಂಡ ಅದು ಇಲ್ವೆ ಮಾ ಎರಡು ಗಂಡ ಅದಪ್ಪ ಅಂದ್ರೆ ಸ್ವಲ್ಪ ಸಮಸ್ಯೆ ಬರ್ತದೆ ಹೆಣ್ಣಿನಲ್ಲಿ ಇರುವಂತ ಜೀವಾತ್ಮ ಯಾವ್ದ ಏನ ಗಂಡೋ ಏನು ಹೆಣ್ಣು ಏನಪುಷಕೋ ಇದು ಬೇಕಾಗಿದೆ ராோ பதா டே தோற உடா தோலோ பதா ஓடா தோழே தோறாயொடா துவ மாறி தோவா உடோ படே தோற அடிக்கோடு ಲಕ್ಷ ಚೌರಂಸಿ ಜನ್ಮದಾಗಿ ಪಡಿತುವ ಅರುವಾದಾಗ ಗುರುವಿನ ಪಾದ ಹಿಡಿತುವಾ ಅರೂವಾ ದಾಗ ಗುರ್ವಿನ ಪಾದ ಹಿಡಿತುವಾ ಮನ ಎಳಾಗಿ ಮನ ಮುಳ್ ಪಡಿತು

ಬೆಳಿತು ಆಿಶಕ್ತಿ ಪ್ರಸಾದು ಆಿಶಕ್ತಿ ಪ್ರಸಾದು ಮೋಹನ ದಾಸರ ಕವಿ ತರಿ ತು ಮೋಹನ ದಾಸರ ಕವಿ ತಳಿತು